ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Ruchitha Sudhi and welcome back to my channel. ಇವತ್ತು ಬಂದು ಆ್ಯಕ್ಚುಲಿ ಸಂಡೇ, ಬೇಸಿಕಲಿ ಸಂಡೇ ಅಂದಮೇಲೆ ಸ್ವಲ್ಪ ಲೇಟಾಗಿ ಎದ್ದೇಳೋದು ಮಾಡೋದು ಎಲ್ಲ ಇದ್ದಿದೆ ಎಲ್ಲರೂ ಮನೇಲೂ. ಸೊ ಹಾಗೆ ನಮ್ಮ ಮನೇಲೂ ಇವತ್ತು ಲೇಟಾಗಿ ಎದ್ದು ಆರಾಮಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವಿವಾಗ ಊರಿಗೆ ಹೊರಟಿದ್ದೀವಿ. ಆಫ್ಟರ್ so long ಊರಿಗೆ ಹೋಗ್ತಿರೋದು ನಾನು. ತುಂಬ ಟೈಮ್ ಆಗಿತ್ತಾ? ಇಲ್ಲ, ನಾನು Gubbi ವ್ಲಾಗ್ ಅಪ್ಲೋಡ್ ಮಾಡಿದ್ಮೇಲೆ ಒಂದು ಸತಿ ಹೋಗಿದ್ದೆ ಆ್ಯಕ್ಚುಲಿ, ಏನೋ ಮದುವೆ ಇತ್ತು ಅಂತ ಹೋಗಿದ್ದೆ. ಅದಾದಮೇಲೆ ಮತ್ತೆ ನಾನು ಎಂದೂ ಹೋಗಿಲ್ಲ, ಇವತ್ತೇ ಹೋಗ್ತಿರೋದು. And I am so happy. ಇವತ್ತೆಲ್ಲ ಹೇಗಿರುತ್ತೆ ನನ್ನ ಡೇ ಅಂತ ನಿಮ್ಮೆಲ್ಲ ಜೊತೆ ಶೂಟ್ I mean share ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, let's get start my new vlog. Welcome back. And ಇವತ್ತಿನ ನಮ್ಮ ಡ್ರೈವರ್ ಬಂದು ಇವರು. ಈ ಡ್ರೈವರ್ಗೆ ನಾವು ಸ್ವಲ್ಪ ಕಮ್ಮಿ ದುಡ್ಡು ಕೊಡ್ತೀವಿ, ಸೊ ಅದಕ್ಕೆ ಸ್ಲೋ ಹೋಗ್ಬೇಕು. ದುಡ್ಡೆಲ್ಲ ಕೊಡೋದ free.
ನಂಗೂ ಗೊತ್ತು ಬಾ.
Free driver guys, free driver.
ನೀನು ಅಷ್ಟೇ.
I am also free driver, you are also free driver. ಎಲ್ಲರೂ ಫ್ರೀ ಡ್ರೈವರ್ಸ್ ಗೈಸ್. ಆ್ಯಂಡ್ ಇವತ್ತು ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ಲಕ್ಷ್ಮಿ ಮಾಮ್. ಯಾಕೆ ಲಕ್ಷ್ಮಿ ಮಾಮ್ ಸಿಟ್ಟು ಮಾಡ್ಕೊಂಡಿದ್ದೀರಾ?
ಇದೇನಿದು? ಏನ್ ತಿಂದ?
ಅಲ್ಲ ಅಲ್ಲ, ಹೇಳಿ, ಹಾಯ್ ಹೇಳು. ಸೊ ಬನ್ನಿ guys, let's get started today's vlog. ಇಲ್ಲ ಮಕ್ಕ ನೋಡಿ, ನೀರು ಇಷ್ಟಿದೆ, ಇಲ್ಲಿ ನಿಲ್ಸವಳೆ ಗೈಸ್ ಫುಲ್ಲು. ಇಲ್ಲಿ ನೀರು ಬೇರೆ ನಿಂತಿದೆ. ಈಗ Gubbi ರೀಚ್ ಆಗಿದ್ದೀವಿ. ಆ ಮರದ ಹತ್ರನೇ ಅಲ್ವಾ? ಸೊ ಈಗ Gubbi ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಹಾಫ್ ಅನ್ ಅವರ್ ಆಯಿತು ಬರೋಕೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇವತ್ತು ಸಂಡೇ ಅಂತ ಬೇರೆ. ಸೊ ಹೆಂಗ ಸತಿ ಮಾಮನ ಆಫೀಸ್ ಆದ್ಮೇಲೆ.
ಅವನ ಆಫೀಸ್ ಆದ್ಮೇಲ? ಆಫೀಸ್ ಹೊಟ್ಟೋಯ್ತು ಅನ್ಸುತ್ತೆ.
ಏ ಗುಬ್ಬಿಲಿ ಎಂತೆಂಥ ಮನೆ ಕಟ್ಟೋರೆ ನೋಡಿ, ನಂಗದೇ ಅನ್ಸುತ್ತೆ. ಇದು ನೋಡಿ ಗೈಸ್, ಇದು ಯಪ್ಪ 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 ಎಂಥ ಮನೆ.
ನಮ್ಮ ಮಾಮನ ಅಪಾರ್ಟ್ಮೆಂಟ್.
ಅಲ್ಲ ಗೈಸ್, ಇಷ್ಟು ದೊಡ್ಡ ದೊಡ್ಡ ಮನೆ ಕಟ್ತಾರೆ ಗುಬ್ಬಿಲಿ, ನಾವು ಯಾವಾಗ ಮನೆ ಕಟ್ಟೋದು? ಎಲ್ಲದಕ್ಕೂ ಹಣೆ ಬರದಲ್ಲಿ ಬರ್ತಿರ್ಬೇಕಂತಾರಲ್ಲ ಹಂಗೆ. ಯಾವುದಾದ್ರು ಪಕ್ಷಿನ ಹಂಗಳು ಎಲ್ಲಿ ಸೀಬೆಕಾಯಿ ಬಿಟ್ಟಿದ್ಯಾ? ಕಿತ್ಕೊಳ್ಳೋಣ ಇವತ್ತು ನಾವು.
ಎಲ್ಲೇ ಇಲ್ಲ.
ಎಲ್ಲ ಇಲ್ಲೇ ಸತಿ ಮಾಮ ಹೇಳಿದ್ದು.
ಇದೆ ಸೀಬೆಹಣ್ಣು ಮರ.
ಇದಾ ಗೈಸ್, ಇಲ್ಲಿ ಸೀಬೆ ಹಣ್ಣು ಬಿಡುತ್ತೆ. ಅಯ್ಯೋ, ನಾನು ವಿಂಡೋ ತೆಗಿತೀನಿ, ಸೀಬೆ ಹಣ್ಣು ಕಿತ್ಕೊಳ್ಳೋಣ ಬನ್ನಿ. ಹಂಡೀಗ ಮನೆ ತಗೊಳ್ಳಿ ಫೋನು.
ಎಸಿ ಬೇಡ ಬಾಯ, ಮೊದಲೇ ನೆಟ್ ಆನ್ ಆಗ್ತೀನಿ.
ಬನ್ನಿ ಗೈಸ್, ಹೋಗೋಣ.
ಗೈಸ್, ಈ ಮರದಲ್ಲಿ ಸೀಬೆಹಣ್ಣು ಬಿಟ್ಟಿದೆ. ಎಲ್ಲೆಲ್ಲಿ ಬಿಟ್ಟಿದೆ ನನಗಂತೂ ಕಾಣಿಸ್ತಾನೆ. ಯಾ ಕಾಣಿಸ್ತು. ಇಲ್ಲಿ ಒಂದು ಸೀಬೆಹಣ್ಣು ನೋಡಿ ಗೈಸ್, ಏನು ಸಕ್ಕತ್ತಾಗಿದೆ. ಇಲ್ಲಿ ನೋಡಿ, ಅಬ್ಬೋ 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 ಅಬ್ಬೋ, ಎಷ್ಟೊಂದಿದೆ ಇಲ್ಲಂತೂ. I don't know clarity ಹೆಂಗೆ ಬರ್ತೈತೆ ಅಂತ. ಅಕ್ಕಯ್ಯ ನೋಡು ಬಾರೇ, ಚಲುವನ ಚಿಕ್ಕ ಬೆಳೆ ನೋಡು ಬಾರೇ. ಯಾವುದೋ ಒಂದು ಹೇಳಕ್ಕೇನು ಕಾಸು ಕೊಡ್ಬೇಕಾ? ಅದಕ್ಕೆ ಗೈಸ್ ನಾವು ಹಾಡು ಹೇಳೋದು. ಮಾವ ಇಲ್ಲಿ ನಿಲ್ಸ್ಬಿಟ್ಟವ್ರೆ ಗಾಡಿ. ಬನ್ನಿ ಗಾಯ್ಸ್, ಬನ್ನಿ ಬನ್ನಿ, ಹೋಗುಪ್ಪ. ಮತ್ತೆ after so long guys back to Gubbi. Guys, welcome ಮಾಡೋಕ್ ನೋಡಿ ಯಾರೂ ಇಲ್ಲ. ಯಾರಿದ್ದೀರಾ? ಬೆಲ್ ಒತ್ತುತ್ತಿದ್ದೀವಿ. ಹಲೋ ಗೈಸ್, welcome ಮಾಡೋಕ್ಕೆ ಯಾರೂ ಇಲ್ಲ. ಆ್ಯಂಡ್ ಮನೆ ಕೀನ ಈ ಥರ ಎಲ್ಲ ಬಿಟ್ಟೋದ್ರೆ ಹೆಂಗೆ ಗೈಸ್? ಹಾಂ, ಅವಳಲ್ಲ ಅವಳೆ ಬಾರೇ. ಮನೆ ಕೀ ನೋಡಿ ಗೈಸ್, ಹಿಂಗೆ ಬಿಡ್ತಾರೆ ನೋಡಿ. ಯಾರೋ ಹುಡುಗರ ಹತ್ರ ಸೀಬೆಹಣ್ಣು ಕಿತ್ತಿಸ್ತವ್ರೆ. ಯಾರಿಗಪ್ಪ ಅದು?
ಯಾರಿಗಾರ ತಿನ್ನಂಗೆ ತಿನ್ರಿ.
ನೋಡಿ, ನನ್ನ ಸಬ್ಸ್ಕ್ರೈಬರ್ಸಿಗೆ ಕೊಡು. ಅಯ್ಯೋ ಬಿತ್ತು, ಬಿದ್ದೋಯ್ತು. Thank you, ತಗೋ ಎಲ್ಲ ನಿನಗೆ.
ಯಾಕೆ? ಹಾಂ.
ಕಾರಲ್ಲಿ ಹಾಕು, ತಿಂತೀನಿ. ಅಯ್ಯೋ ಓ ಚೆನ್ನಾಗಿ ಕಿತ್ಕೊಡ್ತವ್ರೆ ಪಾಪ ಅವ್ರು ಯಾರು.
ತಿಂತೀಯ? ಕಾರಲ್ಲಿ ಇಟ್ಕೊಂತೀಯ? ತಗೋ. ಕವರ್ ಬೇಕಾ?
ಸೊ ನಾನು ಇವಾಗ ಸ್ವಲ್ಪ ವೀಡಿಯೋಸ್ ಮಾಡಬೇಕಿತ್ತು. ಸೊ ಅದರಿಂದ ನಾನು ಹೇಳಿದೆ ನನಗೆ ಈ ಥರ ಗ್ರೀನ್ ಗ್ರೀನ್ ತೋಟ ತೋಟ ಥರ ಬೇಕು ಅಂತ. ಸೊ ಆದ್ದರಿಂದ ವಿಡಿಯೋ ಮಾಡೋಕ್ಕೆ ಎಲ್ಲಾದರೂ ಹೋಗ್ತಿದ್ದೀವಿ ನೋಡಿ. ಇವ್ರು ನಮ್ಮಮ್ಮ ಅವರು ಕಿತ್ತದನ್ನ ನೋಡ್ತವ್ರೆ. ಇನ್ನ ಬೇಕೇನ್ರಮ್ಮ? ನಿಮ್ಗಲ್ಲಪ್ಪ, ನಿಮ್ಗಲ್ಲ. ಕಿತ್ತು ಎಲ್ಲ ದಿನ ಒಂದೊಂದು ತಿನ್ನೋಣ, ಏನು ಕೆಲಸ ನೋಡಿ ಗೈಸ್. ಹುಡುಗ ಅವತ್ತು ಕಿತ್ಕೊಂಡು ಅವತ್ತು ತಿನ್ಬೇಕಂತ ಹೆಂಗೆ ಹೇಳ್ತಾನೆ. ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗುವ. ಈಗ ಸ್ವಲ್ಪ ವೀಡಿಯೋಸ್ ಮಾಡಬೇಕು, ಆಮೇಲೆ ಕೂಮ್ ಮಾಡ್ಕೋಬೇಕು ನಾನು ಇನ್ನೂ. ನಾನಂತೂ ಸುಮ್ಮನೆ ತಲೆ ಸ್ನಾನ ಮಾಡಿ ಹಂಗೆ ಬಂದ್ಬಿಟ್ಟಿದ್ದೆ ಊರಿಗೆ. ಆ್ಯಂಡ್ ಹೆಂಗೆ ಕಾಣ್ತಿದ್ದೀನೋ, not bad. ಚೂರಾದರೂ ಒಂಚೂರು ಲಿಪ್ಸ್ಟಿಕ್ ಹಾಕೊಂಡ್ಬಿಟ್ರೆ ಆಗೋಯ್ತು ಗೈಸ್, ಇನ್ನೇನು ಬೇಡ.
ನಮ್ಮ ಅಕ್ಕ ಬಾಸ್, ನಮ್ಮ ಅಕ್ಕ ಬಾಸ್, ಡ್ರೈವಿಂಗ್ ಡ್ರೈವಿಂಗ್ ಡ್ರೈವಿಂಗ್.
ಬಾ ರುಚಿತಾ.
ಹೌದು ರುಚಿತು, ಎಲ್ಲಿಗೂ ರುಚಿತು.
ಪಿಜ್ಜಾ ತಿನ್ನೋಣ ಅಂತ ಹೇಳಿದ್ದೆ.
ಗೈಸ್, ನಮ್ಮ ಅಕ್ಕ ಇವತ್ತು ಬೆಳಗ್ಗೆ ಎದ್ದು ಏನಂದ್ಲು ಕೇಳಿಸ್ಕೊಳ್ಳಿ. ಏನಂದೆ ಹೇಳ ಬಂದ್ಬಿಟ್ಟು.
ಲಾಪಿನೋಸ್.
ಹಾಂ.
ಲಾಪಿನೋಸಿಗೆ ಹೋಗೋಣ ಅಂತ ಹೇಳಿದ್ದೆ.
ಹಾಂ.
ಬೇಡ ಅಂದರೆ ಮೆಕ್ಡೊನಾಲ್ಡ್ಸ್ ಹೋಗೋಣ, ಇಲ್ಲ ಅಂದರೆ ಮನೇಲಿ ಏನಾದರೂ ಮಾಡ್ಕೊಡ್ತೀನಿ ಅಂದಿದ್ದೆ.
ಹಾಂ. ಹಾಂ.
ಪಾಸ್ತಾ.
ನಾನೇನು ಕೇಳಿದ್ದೀನಿ ಹೇಳು ಮಾಡ್ಕೊಡಂತ?
ಇದು ಜ್ಯೂಸು.
ಏನು ಜ್ಯೂಸ್ ಹೇಳು?
ಜ್ಯೂಸ್.
ಸಿಡಿ, ನೀವೇನಾದ್ರು ಈ ವ್ಲಾಗ್ ನೋಡ್ತಿದ್ರೆ ನಮ್ಮ ಅಕ್ಕಂಗೆ ಹಿಡ್ಕೊಂಬಂದು ಬಂದು ಕೊಡಿ ಸಿಡಿ, ಹೇಳ್ತೀನಿ.
ಏನಕ್ಕೆ?
ಏನಕ್ಕೆ? ನಾ ಸಿಡಿ ಎಷ್ಟು ದಿನ ಆಯ್ತು ಕೊಟ್ಟು ನಿನಗೆ?
ಅದು ಇನ್ನ ಹಣ್ಣಾಗಿಲ್ಲ, ಫುಲ್ ಆಗಿಲ್ಲ.
ಅವ್ರಿಲ್ಲ ಅಂದ್ರೆ ಕೊಟ್ಬಿಡ್ತಾರ ಹೇಳ್ಬಿಡು, ಸಿಡಿ ಇಲ್ಲ ಅಂದ್ರೆ.
ಹಂಗಲ್ಲ ಕಣೆ, ಇನ್ನ ಫುಲ್ಲು ಸಾಫ್ಟ್ ಆಗುತ್ತೆ. ನಾನು ಸ್ಯಾಂಡ್ವಿಚ್
ಅವ್ರ ಅಕ್ಕ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ರು, ಸ್ನ್ಯಾಪ್ ಹಾಕಿದ್ರು ಗೊತ್ತಾ?
ಸುಮ್ಮನೆ ಅದು ಫುಲ್ ಹಣ್ಣಾಗಿತ್ತು.
ಅವ್ರದ್ದು ಹಣ್ಣ, ನಮ್ದು ಅಷ್ಟೇ ಆಗಿತ್ತು.
ಇಲ್ಲ ಅಂದ್ರೆ ಫುಲ್ ಗಟ್ಟಿ ಗಟ್ಟಿ ಆದ್ರೆ ಕ್ಲೀನಾಗಿ ಬ್ಲೆಂಡ್ ಆಗಲ್ಲ.
ಸಿಡಿ ನಮ್ಮ ಅಕ್ಕ ಎಷ್ಟು ಹಣ್ಣ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂದವಳೆ ಸಿಡಿ ಅದನ್ನ.
ಒಂದ್ ಇಟ್ಟಿದ್ದೀನಲ್ಲ ನಿನಗೆ ಅಂತ.
ಸ್ಯಾಂಡ್ವಿಚ್ ಹಾಕೊಂಡು ಒಂದೇ ಒಂದು ಇಟ್ಟಿದ್ದಾಳೆ ಸಿಡಿ ನನಗೋಸ್ಕರ ಅಂತ ಅಷ್ಟೇ ನೋಡಿ. ಹಾಂ, ಹಿಂಗೆ ಮಾಡಿದ್ರೆ ಏನು ಮಾಡೋದು ಗೈಸ್ ಜನ ನಮ್ಮನ್ನ? ಪಾಪ ಅವರು ಬಟರ್ ಫ್ರೂಟ್ ಕೊಟ್ಟಿದ್ರು ನನಗೆ ಅಂತ ಕೇಳಿದ್ದಕ್ಕೆ ಕೊಟ್ಟರು ಗೈಸ್. ಅದಕ್ಕೆ ಬಟರ್ ಫ್ರೂಟ್ ಇಸ್ಕೊಂಡ್ರೆ ನೋಡಿ ನಮ್ಮ ಅಕ್ಕ ಏನು ಮಾಡ್ತಾಳೆ ಅದನ್ನು. ಹಾಂ, ಏನು ಮಾಡೋಣ ಗೈಸ್?
ಕೂದಲು ಒಣಗೆ ಇಲ್ವಲ್ಲೇ?
ನಂದು ಒಣಗೆ ಇಲ್ಲ ಕಣಪ್ಪ.
ನಿದ್ದೆ ಬರುತ್ತಾ ಇದೆ ನನಗೆ.
ನಿಂಗೆ ಯಾವತ್ತು ಬರಲ್ಲ ಹೇಳು?
ಇವತ್ತು ನಿದ್ದೆ ಮಾಡೋಣ.
ಹಿಂದಕ್ಕೆ ಹೋಗ್ತಿದೆ ಕಾರು.
ಹ್ಞೂ, ಬ್ರೇಕ್ ಬಿಟ್ಟಿದ್ದೀನಿ ಅದಕ್ಕೆ. ಮಾಮ ಬಾ.
ಎಲ್ಲ ಲಾಗಿ ಹಾಕೊಂಡು ಈ ಹುಡುಗರ ಹತ್ರ ಸೀಬೆಹಣ್ಣು ಕಿತ್ಸ್ಕೊಂಡ್ರು. ಎಷ್ಟು ಕಿತ್ತಿಸ್ಕೊಂಡ್ರಮ್ಮ ನೋಡಿ ಗೈಸ್, ನಮ್ಮಮ್ಮ ಎಷ್ಟು ಕಿತ್ತಿಸ್ಕೊಂಡವ್ರು. ಸೀಬೆಹಣ್ಣು ಕಿತ್ಸ್ಕೊಂಡು ಹೋಗೋದು.
ರೂಟ್ ತೋರಿಸ್ಬೇಕಲ್ಲ.
ಹೊಡೋಣ ವಿಡಿಯೋಸ್ ಮಾಡೋಕ್ಕೆ ಗೈಸ್. ಈಗ
ಅಯ್ಯ ನಡಿ ಅದೇ.
ಸ್ಕೂಲ್ ನೋಡಿ ಹಾಲ್ ಬಿದ್ದೋಗ್ಬಿಟ್ಟಿದೆ. ಯಾವುದು?
ಒಂದು ಅರಳಿ ಮರ.
ಇದಾ?
ಊರಿನ.
ಪಂಚಾಯತಿ ನಡೆಯುತ್ತಾ ನೋಡ, ಹೆಂಗ್ ಹೇಳ್ದೆ ನಾನು. ಆದ್ರೂ ನೋಡಿ ಎಷ್ಟೊಂದ್ ಜನ ಕೂತಿರ್ತಾರೆ ಹಂಗ ಹಳ್ಳಿ ಮರದಲ್ಲಿ.
ಇದನ್ನ ಆಟ ಆಡ್ಕೊಂಡು.
ಕಾರ್ಡ್ಸ್ಗಳು.
ಕಾರ್ಡ್ಸ್ ಆಡಲ್ಲ.
ಅಂಕಲ್ ಅಂತ.
ಅದೇನೋ ಆನೆ ಮನೆ.
ಯಾವ್ದು ಈ ತರ ನೋಡಿ, ಎಷ್ಟು ವರ್ಷ ಆಗಿತ್ತು ಹಿಂಗೆಲ್ಲ ಒಲೆ ಉರಿ ಹಾಕೋದು. ಎಲ್ಲ ನೋಡಿ, ಇವರೆಲ್ಲ ಇಷ್ಟೊತ್ತಲ್ಲೇ ಸಂಜೆ ಸ್ನಾನ ಮಾಡೋದು ಅಲ್ವಾ?
ಕೆಲಸ ಮುಗಿದ್ಮೇಲೆ.
ಹಾ, ಇವಾಗ ಒಲೆ ಉರಿ ಹಾಕಿರ್ತಾರೆ ಸ್ನಾನಕ್ಕೆ. ರೋಡ್ ಏನ್ ಹೆಂಗಿದೆ?
ಅಯ್ಯೋ, ಮಳೆ ಬಂದ್ಬಿಟ್ರು.
ಟಾರ್ ರೋಡ್ ಮಾಡಲ್ವಾ ಇಲ್ಲಿ?
ಟಾರ್ ಹಾಕ್ತಾರೆ ಇಲ್ಲಿ.
ನಮ್ ಟೂ ವೀಲರ್ ಅಲ್ಲಂತೂ ಬರಕ್ಕೆ ಆಗಲ್ಲ.
ಮತ್ತೆ ಅವಾಗೆಲ್ಲ ಏನಕ್ಕೆ ಅದು ಹಿಂಗಿರೋದು?
ಅಯ್ಯ. ಹಳ್ಳ.
ಹಳ್ಳನಾ?
ಇಲ್ಲೂ ಮಣ್ಣು ತೆಗ್ದು ತೆಗ್ದು ಅವ್ರದ್ದು ಯಾರ್ದೋ ದುಡ್ಡು ಕೊಟ್ಟು ಓಡಿಸ್ಕೊಂಡ್ರು ಎಲ್ಲ. ಹೊಲ ಇತ್ತು ಮೊದ್ಲು, ರಾಗಿ ಪಾಗಿ ಎಲ್ಲ ಬೆಳೆಯೋರು.
ಅದ್ಯಾಕ್ ನೀರು ಗುಳ್ ಗುಳ್ ಗುಳೆ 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 ಬರ್ತಾ ಇದೆ ನೋಡು.
ಏ, ಗಾಳಿ ಬೀಸ್ತಿರುತ್ತಲ್ಲ.
Floating water.
ಅಯ್ಯಯ್ಯಪ್ಪ, ಯಾರು ಬಿದ್ಗಿದ್ ಹೋಗ್ಬಿಟ್ರಿ ಏನು ಕತೆ. ಎಲ್ಲ ನಮ್ಮ ತುಮಕೂರಲ್ಲಿ, ಬೆಂಗಳೂರಲ್ಲಿ ಗ್ರೀನ್ರೀಸ್ ನೋಡೋಕೆ ಎಲ್ಲೂ ಸಿಗಲ್ಲ.
ಈಗ ಮಳೆ ಬಿದ್ದಿರೋದಕ್ಕೆ ಎಲ್ಲ ಚೆನ್ನಾಗಾಗಿದೆ ಗ್ರೀನ್.
Green ಅಲ್ವಾ? ಆ ಕ್ಲೌಡ್ಸ್ ನೋಡು ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಹ್ಮ್.
ಚೆನ್ನಾಗಿ ವಿಡಿಯೋ ಮಾಡೋಣೊಂದು.
ಹಂಗೆ ಹೋಗು, ರೈಟ್ ಸೈಡಲ್ಲೇ ಹೋಗಮ್ಮ, ಲೆಫ್ಟಿಗೆ ಹೋಗ್ಬಿಡ.
ಈಗ ಹೋಗಿ.
ಅಯ್ಯಪ್ಪ.
ಬಾ.
ಏ ಬೇಬೀಸ್, you playing? ಯಾರು ಇವರೆಲ್ಲ?
ನೀರು.
ಇವರು ಸಾಬ್ರ ಮನೆ.
ಹ್ಮ್.
ಅಯ್ಯೋ, ನಮ್ಮ ವಿಡಿಯೋ ಮಾಡೋಕೆ ನೋಡಿ ಗೈಸ್, ಎಷ್ಟು ಕಷ್ಟಪಡಬೇಕು
ಹಂಗೆ ಸ್ಟ್ರೈಟು.
ನಿಧಾನಕ್ಕೆ.
ನೋಡಿ. ಇವ್ರು ಯಾರೋ ಅಡಿಕೆ ಒಣಗಾಕಿದ್ದಾರೆ.
ಅಡಿಕೆ ಮರ ಅಮ್ಮ, ನಾನು ಅಡಿಕೆ ಮರ ಹಾಕ್ಲ ತೋಟದಲ್ಲಿ? ಏನಂತೀಯ ಮಮ್ಮ?
ಬೆಳ್ಸೋದು ಇವಳೆ
ಹ್ಮ್.
ಅಡಿಕೆ ಮರ ಹಾಕ್ಲ?
ಅಲ್ವೇ? ನಮ್ಮ ನಾವು ಈ ಥರ ವಾತಾವರಣಕ್ಕೆ ಬಂದಿದ್ದೀವಿ ಈಗ ವಿಡಿಯೋ ಮಾಡೋಣ ಅಂತ. ಅಯ್ಯಯ್ಯಪ್ಪ, ಟೈರ್ ನೋಡು, ಕಚ್ಚಡ ಆಗೋಯ್ತು ಟೈರೆಲ್ಲ. ನಾನಂತೂ ತಲೆನೂ ಮುಚ್ಕೊಂಡಿಲ್ಲ, ಏನೂ ಮುಚ್ಕೊಂಡಿಲ್ಲ, ಸುಮ್ಮನೆ ಹೊರಡ್ತೀನಿ. ಚೆನ್ನಾಗಿದೆ, ಎಷ್ಟು ತಣ್ಣಗಿದೆ ಅಲ್ವಾ? ಬರ್ತೀಯನಮ್ಮ ತಾಯಿ?
ನೋಡು, ಅವನು ಇನ್ನು ಈ ಕಡೆ ಬಂದು ಅಲ್ಲಿ ನಿಲ್ಸಿದ್ರ.
ಚೋಡೋ, ಏನು ಚೋಡೋ ಅಂತೆ.
ಕಾಲ್ ನೋಡು, ಗಲೀಜ.
ಓ ಓ ಓ, ನಾನು ಒಂದು ಎರಡು ವೀಡಿಯೋಸ್ ಪ್ಲ್ಯಾನ್ ಮಾಡಿದ್ದೀನಿ ಗೈಸ್. ಸೊ ಅದ್ರ ಪ್ರಕಾರ
ಸುಮ್ಮನೆ ರಾಮ, ಬಂದಿದ್ದ ಕಡೆ ಎಲ್ಲ ಇನ್ನೇನು ತಾರ್ ಹೊಡಿಬೇಕಾ?
ಚೆನ್ನಾಗಿ ವಿಡಿಯೋ ಮಾಡಿದ್ರೆ ಸಾಕು. ಚೆನ್ನಾಗಿ ಬಂದರೆ ಪೋಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಪೋಸ್ಟ್ ನಾನು. ನೋಡಿ ಎಷ್ಟು ಚೆನ್ನಾಗಿ ಮನೆ ಹತ್ರ ಎಲ್ಲ ಹೆಂಗೆ ಚೆನ್ನಾಗಿದೆ ನೋಡಿ. ಹಳೇ ಕಾಲದ ಆ ಥರ ಹಿಂಗೆಲ್ಲ ಇಟ್ಕೊಂಡಿದ್ದಾರೆ. ಈ ಥರ ಎಲ್ಲ ಮನೆ. Feel so good. ಕಾಲದ ಮನೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಅಮ್ಮ, ಇದನ್ನ ಏನಂತಾರ? ಈ ಥರ ಇರೋ, ಹಾಂ, ನಮ್ಮ Gubbi ಮನೇಲೂ ಹಿಂಗೆ ಇರೋದಲ್ವ, ಈ ಥರನೇ.
ನಿಮ್ದಲ್ಲ, ಅಂದ್ಬಿಡ್ಬೇಡ ಅದು ನಂದು ಅಂತ. ನಾನು ನಂದು ಅಂತ ಅನ್ನಲ್ಲ.
ಗೈಸ್, ನಮ್ಮ ಅಜ್ಜಿ ಮನೇಲಿ ಹಿಂಗೆ ಇರೋದು, ಆಯಿತಾ? ಚೆನ್ನಾಗಾಯ್ತು.
ಬಾ, ಏನು ಮಾಡಲ್ಲ, ಬಾ.
ಇಲ್ಲೊಂದು ನಾಯಿ ನಮ್ಮ ಹತ್ರನೇ ಬರ್ತೈತೆ.
ಬಾ ಬಾ. ಅದು ಬೇರೆಯವ್ರು ಯಾರು ಇಲ್ದಲೇ ಇದ್ರೆ ಗಾಬರಿ ಆಗ್ತವೆ.
8, 5, 6 ಇದ್ದಿದ್ದು, 2 3 ಚಿಪ್ಪೆ ತಿಂದಾಕ್ಬಿಟ್ಟು.
ಕಣ್ಣ ನೋಡೋಣ. ನಮಗೆ ಈಗ ಏನಿದು ಎಲಿ ಕಿತ್ಕೋತಾರೆ ಗಾಯ್ಸ್, ಬನ್ನಿ ನೋಡೋಣ.
ಮಾಡಲ್ಲ ಇವರೆಲ್ಲ ಇದಾರಲ್ಲ, ನಾವು ಇದೀವಲ್ಲ, ಏನು ಮಾಡಲ್ಲ.
ನಾಯಿ ನಮ್ಮನ್ನು ಫಾಲೋ ಫಾಲೋ ಅಂದರೆ ಫಾಲೋ ಮಾಡ್ಕೊಂಡು ಬರ್ತಾ ಇದೆ ಈ ನಾಯಿ.
ನಮ್ಮನ್ನ ಇದ್ಯಾವ ಸರಿ ಇಲ್ಲಪ್ಪ ಈ ನಾಯಿ.
ಏನ್ ಹೆದರ್ಕೊಂಬೇಡ, ಸುಮ್ನೆ ಹೋಗು, ಬಿದ್ದಿದ್ದು ಏನು ಮಾಡಲ್ಲ ಅದು.
ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಒಂಥರ ತಣ್ಣಗೆ.
ನೋಡಿ. ಹ್ಮ್.
ಇಲ್ಲಿ ನೋಡ್ಕೊಂಬತ್ತೀನಿ ಹೋಗಿ.
ಹುಷಾರು.
ಏನ್ ನೋಡಲ್ಲಿ ಬಾಳೆ ಮನೆ ಬಿದ್ದಿದೆ ನೋಡು.
ಹಾಂ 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 ಹಾಂ.
ಬಲ್ಗಡೆ ಸೇಲಂ ಬಾಳೆಹಣ್ಣು.
ಏನು ಸೇಲಂ ಬಾಳೆಹಣ್ಣಂದ್ರೆ?
ಪಚ್ಚಬಾಳೆಹಣ್ಣು ಅನ್ನಲ್ವಾ?
ಅದು ಸೇಲಂ ಅನ್ನೋದಾ? Okay okay.
ಇದ್ರಲ್ಲಿ ಮೀನೆಲ್ಲ ಬಿಟ್ಟಿದ್ರು.
ಇದ್ರೊಳ್ಗ
ಹ್ಮ್.
ಬೇಡ ಬಿಡು ನಮ್ಗೆ ಮೀನು ಪಾನ್ ಅಲ್ವಾ? ಮೀನು ಯಾಕೆ ಬಿಡ್ತಾರೆ ಅಂದರೆ ತಿನ್ನಕ್ಕೆ.
ಸುನೀಲ್ ಚೆನ್ನಾಗೈತಿ ತಿಂತಾರ, ನೀವೇನ್ ತಿನ್ನೋದ್ ಬೇಡ.
ಸೇಲಂ ಬಾಳೆಹಣ್ಣು, ಸೇಲಂ ಬಾಳೆಹಣ್ಣು. ನೀವ್ಯಾಕೆ ಸೇಲಂ ಬಾಳೆಹಣ್ಣನ?
ಇದ್ದಲ್ವಾ ಸೇಲಂ ಅಂತೀವಿ.
ಕಾಯಿ ಚೆನ್ನಾಗ್ ಬರ್ತದೆ.
ಓಹೋ.
ಹಳ್ಳಿ ಕಡೆಗೆಲ್ಲ ಸೇಲಂ ಅಂತಲೇ ಅನ್ನೋದು. ಇಲ್ಲ ಬಿಡ ಬಿಡಪ್ಪ.
ಏನು ಮಾಡಲ್ಲ ಬಾ.
ಏನು ಮಾಡಲ್ಲ ಬಾರಪ್ಪ, ಅವಾಗ ಐದಾರು ನಾಯಿ ಇದ್ದಿದ್ದು.
ನಾನ್ ಬರ್ತಾನೆ ಇರ್ತೀನಿ, ನಮಗ್ ಗೊತ್ತಿರಲ್ವ ಅದು.
ನಾಯಿ ಏನು ಮಾಡಲ್ಲ.
ಎಲ್ಲ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಲ್ವಾ? ಎಷ್ಟು ತಣ್ಣಗಿದೆ ಅಂದ್ರೆ ಇಲ್ಲೆಲ್ಲ. ಯಾಕೆ ಇಲ್ಲೆಲ್ಲ ಹಿಂಗೆ ಬಿಸಾಕೋರಪ್ಪ, ನಂಗಂತೂ ಗೊತ್ತಿಲ್ಲ. ಅಂಡ್ ಸಿಕ್ಕಾಪಟ್ಟೆ ಸಕ್ಕತ್ತಾಗಿರುತ್ತೆ ಈ ಥರ ಹಳ್ಳಿ ಕಡೆ ವಾತಾವರಣಗಳು, ಹಿಂಗೆಲ್ಲ ಓಡಾಡೋಕ್ಕೆ. ಆ್ಯಂಡ್ ಈ ಥರ ಕಾಲ್ದಾರಿಗಳು, ಅದೇನೋ ಹೇಳ್ತಾರಲ್ಲ, ನಾವು ಈ ಥರ ಎಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ because ಎಲ್ಲ ಸಿಟೀಲಿ ಇರ್ತೀವಿ. ಆ್ಯಂಡ್ ಈ ಥರ ಎಲ್ಲ ನೋಡೋದಕ್ಕೆ ಎಷ್ಟು ವರ್ಷ ಅಂದಮೇಲೆ ನಾನು ಹಿಂಗೆಲ್ಲ ನೋಡ್ತಿರೋದು ನೋಡಿ. ನಮ್ಮ ಮಾವ ಕರ್ಕೊಂಬಂದಿದ್ದು ಯೂಸ್ ಆಯಿತು. ಈ ನಾಯಿ ನಮ್ಮನ್ನು ಬಿಡ್ತಾನೆ ಇಲ್ಲ. ಅಯ್ಯಯ್ಯಪ್ಪ, ನಾನು ಹಿಂದಿಂದಕ್ಕೆ ಬರ್ತೈತೆ ನೋಡಿ, ಓಡ್ತಿದೆ. ಅಯ್ಯೋ, ಇದು ಯಾವ್ದಿದು? ಸುಮ್ಮನೆ ಇರೋದೇ ಇಲ್ಲ.
ಏ ಏನು ಮಾಡಲ್ಲ, ಸುಮ್ಮನ್ ಬಾ.
ಸುಮ್ಮನೆ ಬಾ ಅಂದ್ರೆ ಬಂಟ ಇದೆ ನೋಡೋದು ಹೆಂಗೆ. ಓ ನೋಡಿ, ಅಬ್ಬಾ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಓಹೋ, ಇದೇನು ಕೊಚ್ಚೆ ಪಚ್ಚೆ ಎಲ್ಲ ಇದೆ ಇಲ್ಲಿ. ಮಳೆ ಗಿಳೆ ಜೋರಾಗಿ ಬಂದಿದೆ ಅನ್ಸುತ್ತೆ, ಸೊ ಆದ್ರಿಂದ ಏನು ಗಾಳಿ ನೋಡಿ ಗೈಸ್. ಅಬ್ಬಾ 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 ಅಬ್ಬಾ, ಎಷ್ಟು ತಣ್ಣು ಗಾಳಿ. ಇವೆಲ್ಲ ತೊಗರಿ ಗಿಡನಾ? ಅದಾ ಯಾರ್ದೋ ತೋಟ ಗೈಸ್.
ಅದ್ ನೋಡೋದು ಏನ್ ಗಿಡ ಹೇಳೋದು?
ತೊಗರಿಕಾಳು.
ಇದು ಹಲ್ಸಂದೆ ಕಾಳು ಅಂತ. ಅದೆಷ್ಟೊಂದು ನಮ್ಗೆ ಗೊತ್ತಾಯ್ತು ಯಾವ್ಯಾವ ಗಿಡ ಏನೇನು ಅಲ್ವಾ? ನಾವೆಂದೂ ನೋಡಿರ್ಲಿಲ್ಲ. ಅಲ್ಲಿ ಹೆಸರು ಕಾಳು ಹಾಕಿದಾರಂತೆ, ಅದ್ರಲ್ಲಿ ನೋಡೋಣ. ಯಾರ್ಯಾರೋ ಏನೇನೋ. ಗೈಸ್, ನಾನು ಒಂದೇ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು, ಅಕ್ಕ ಒಂದೇ ಒಂದು ಮಾಡಿದ್ಲು ಗೈಸ್.
ನಾನು ಅಷ್ಟಾನ ಮಾಡಿದ್ದೀನಿ, ನೀನು ಬಂದು ಅದು.
ಹಿಂಗೇನೇನೆ ಹೋಗೋದು ದಾರಿ ಹಿಂಗಲ್ಲ ಕಣೆ, ನಾವ್ ಹಿಂಗ್ ನಡ್ಕೊಂಡೇ ಬಂದಿಲ್ಲ. ಅಯ್ಯೋ ಗೈಸ್, ಹೀಗಿದೆ, ಹಿಂಗ್ ನಡ್ಕೊಂಡ್ ಬಂದಿಲ್ಲ, ಹಿಂಗ್ ಹೆಂಗೋ ಅಂದಿ, ಹಿಂಗ್ ಬಂದಿದ್ದಲ್ವಾ? ಆ ಹಿಂಗೆ ಕಣೆ. ಅಯ್ಯೋ ಗೈಸ್, ಫಸ್ಟ್ ತಲೆಗೆ ಇದಾಕೋಬೇಕು ನಾನು. ಬಾರೆ ಬೇಗ, ಯಾರು ಬರ್ತವ್ರೆ, ಯಾರು ಏನಕ್ಕ ಅಂತವ್ರೆ, ಯಾರ್ದು ಅವ್ರ ತೋಟ ಅನ್ಸುತ್ತೆ ಅದು. ನಾವು ಆ ರೋಡಿಗೆ ಹೋಗ್ಬಿಟ್ಟಿದೀವಿ. ವಾಪಸ್ ಇದೇ ರೋಡಿಗೆ ಸಿಕ್ತು ನಮಗೆ. ಫೈನಲಿ ಒಂದು ವಿಡಿಯೋ ಮಾಡ್ಕೊಂಡೆ ಗೈಸ್, ಅಷ್ಟೇ ಸಾಕು ನನಗೆ. ಒಂದು ರೀಲ್ಸ್ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಬನ್ನಿ ಹೋಗೋಣ, ಹಳ್ಳಿ ವಾತಾವರಣ ಚೆನ್ನಾಗಿದೆ. ಎಳ್ನೀರು ಗೈಸ್, ಎಳ್ನೀರು ಗುಡ್ ಗುಡ್. ಒಂಥರ ನಮ್ಮ ತುಮಕೂರಲ್ಲಿ, ಬೆಂಗಳೂರಲ್ಲಿ 50 ರೂಪಾಯಿ ಒಂದು ಎಳ್ನೀರು. ಆದ್ರೂ ಚೆನ್ನಾಗಿರಲ್ಲ ಅಂಕಲ್.
ಹಾಂ, ಚೆನ್ನಾಗಿರಲ್ಲ.
ಇದು ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ.
ಬಿಸಿಲಲ್ಲಿ ಯಾಕೆ ನಿಲ್ಸಿದ್ವಿ?
ಇವಳಿಗೆ ಹುಷಾರಿಲ್ಲ ಅಂದಾಗ 50 ರೂಪಾಯಿ ಕೊಡು ಒಂದು ಎಳ್ನೀರು ತಂದ್ವಿ. ಇಷ್ಟೇ ಇಷ್ಟಿದೆ ಆ ಎಳ್ನೀರು.
ಓ ಅವತ್ತ ಅವನ ಹತ್ರ ಎಷ್ಟು ಜಗಳ ಆಡಿ.
ಹೌದಾ?
ಇವಾಗೆಲ್ಲ ಹಂಗೆ ಬರಸ.
ಏ ಬೇಡಣ್ಣ, ಟೀ ಕೊಟ್ರಲ್ಲ ಅಷ್ಟಕ್ಕೆ.
ಅಯ್ಯೋ ದೇವ್ರೆ.
ಅಷ್ಟು 50 ರೂಪಾಯಿ.
ತಡೀರಿ, ಕಿತ್ಕೊಂಬತ್ತಾನೆ. ಕಾಯಿ ತಿಂತೀರಾ?
ಬರ್ರಿ ಈ ಕಡೆ.
ಏನ್ನ
ದಪ್ಪ ಇದೆ ಅನ್ಸುತ್ತೆ, ಬೇಡ ಬಿಡು.
ತಿಂತೀಯ?
ದಪ್ಪ ಇದಲ್ಲ.
ಹ್ಮ್
ಹಾಂ, ದಪ್ಪ ಇದೆ.
ಇಲ್ಲ, ಮಿದುವಾಗಿದೆಯಾ? ಅದೇ ಎತ್ಕೊಂಡು ತಿನ್ಬೇಕು.
ತಗೋ.
ಹ್ಞೂ, ತಗೊಂಡ್ಬಿಡಪ್ಪ.
ಕಿತ್ಕೊಂಬರ್ತೀನಿ ತಾನೆ, ಬಿಡಗಲ್ಲ ಜನ, ಇನ್ನೊಂದೆರಡು ಕಿತ್ಕೊಂಬ.
ಏ ಸಾಕು ಬಿಡ್ರಿ.
ಏ ತಡಿ ಅಕ್ಕ, ಕುಡೀರಿ.
ಏ ಬಾ ಸಾಕು.
ಅದಾಗೆ ಕಿತ್ಕೊಂಬಿಡೋದು, ಇನ್ನೊಂದೆರಡು ಅದಾವಲ್ಲ.
ಏ ತಡಿ.
ಏ ಅವ್ರು ಅಷ್ಟೇ ಕುಡಿಯೋದು, ಬಾ ಸಾಕು.
ಏ ತಾಳಿ, ಕುಡೀರ.
ಕುಡಿ ಕುಡಿ ಕುಡಿ, ಸಾಕು
ಕುಡಿತೀರೇನೆ?
ಬೇಡ ಬೇಡ, ಸಾಕು
ಸಾಕು ಸಾಕು.
ಹಾ?
ಸಾಕು.
ಏ ಅವ್ರು ಅಷ್ಟೇ ಕುಡಿಯೋದು ಸುಮ್ಮನೆ.
ಏ ತಳಪ್ಪ, ಇನ್ನೊಂದು ಕುಡಿ.
ಬೇಡ ಅಂಕಲ್, ಬೇಡ ಬೇಡ.
ಇಲ್ಲ ಇಲ್ಲ
ಕುಡೀರಿ, ಏನಾಗಲ್ಲ, ಎಲ್ಲರಿಗೆ ಏನಾಗಲ್ಲ. ತಿನ್ನಲ್ವೇನೋ ಬಿಡವ್ರು.
ಅವ ಅಷ್ಟೇ ತಿನ್ನೋದು ಉಣ್ಣೋದೆಲ್ಲ ಕಮ್ಮಿನೇ.
ಏ ತಿನ್ನಲ್ವೇನೋ ಬಿಡವ್ರು.
ಅದು ಇವ್ನು ಬೈತಾನೆ ಇರ್ತಾನೆ, ಎಲ್ಲ ಉಳ್ಸೋರು ಅಂತ.
ಹಾಂ ಹಾಂ, ಸತೀಶಣ್ಣ ತಿಂತಾರೆ.
ಹ್ಞೂ.
ಕೊಚ್ಚಂದ್ರ ಒಡೆಯಂದ್ರ.
ಇಷ್ಟಿಷ್ಟೇ ತಿಂತಾರ ಅವ್ರು ಅಂತ ಹೇಳ್ತಾರೆ ಸತೀಶನ್.
ಯಾರು?
ಹಾಂ ಹಾಂ,
ಹ್ಞೂ
ಹಾಂ, ನೀವೆಲ್ಲ ಊಟನೇ ಮಾಡಲ್ಲ ಸರಿಯಾಗಿ, ಇಷ್ಟಿಷ್ಟೇ ಅಂತೀರ,
ಅವರು ಯಾವಾಗಲೂ ಬೈತಾರೆ, ತಿನ್ನಲ್ಲ ಮಾಡಲ್ಲ ನೀವೆಲ್ಲ.
ಹ್ಞೂ.
ಇಷ್ಟಿಷ್ಟು. ಆಮೇಲೆ ಇವ್ರೇನಿಲ್ಲ, ಎಲ್ಲದು ಏನು ಇಂಥದ್ದು ಅನ್ನಂಗಿಲ್ಲ. ಬರಲ್ಲ ಸರ್, ಇಡ್ಲಿ ತಂದು ಚಾಕ್ ಕೊಡಂದ್ರ.
ಇಲ್ಲ ಬರುತ್ತೆ.
ಯಪ್ಪಾ, ನಾಯಿ ನೋಡ್ರಿ ಗೈಸ್ ಎಷ್ಟು.
ಮಿದುವಾಗಿದೆ ಇನ್ನು ಕಾಯಿ. ಎಳ್ಳೀರು ಏನಂತ ಮ್ಯಾತ್ಕಾಯಿ ಇಲ್ಲ.
ಏ ಇಲ್ಲ, ಚೆನ್ನಾಗೈತೆ.
ಒಡೆಯನಂದ್ರ
ಹಾಂ
ಎಕ್ಸ್ಕ್ಯೂಸ್ ಮೀ.
ಒಡೆಯಂದ್ರ
ಚೆನ್ನಾಯ್ತಾ
ಏನ್ನ?
ಇನ್ನು ಒಡೆಯನ ಇವನ.
ಇಲ್ಲಿ ಬೇಬಿ?
ಹ್ಞೂ ಅಯ್ಯೋ, ತಿಂದು ತಿಂದು ಇಲ್ಲ.
ಫೋನ್ ಇಸ್ಕೊಂಬಿಟ್ಟೆ ಅದ್ರ ಹತ್ರ ಅಳ್ತೈತೆ ಪಾಪ ಅಜ್ಜಿ ಅದು.
ನೋಡು, ನಿನ್ ಫ್ರೆಂಡ್ಸ್ ಬಂದರು.
ಹ್ಞೂ
ಹಸಿದ ನಿನ್ ಫ್ರೆಂಡ್ಸ್.
ಹ್ಞೂ, ನಿಂದೆ ಫ್ರೆಂಡ್ಸ್ ಅವರೆಲ್ಲ. ಓಕೆ ಗೈಸ್, ವಿಡಿಯೋ ಎಲ್ಲ ಆಯಿತು.
ಆಗಲ್ ಬಳೆ ಬಳೆ
ನಾವೀಗ ಹೊರಟ್ವಿ ಇವ್ರ ಮನೆಯಿಂದ.
ನಮ್ ಕಿತ್ಕಂತೀಯ?
ಪಾಪ ಪಾಪ ಅಳ್ತೈತೆ.
ಏ, ನೀವೊಂದು ಚುಪ್ಪಿಟ್ಕೊ ಏನು?
ಬಾರಮ್ಮ, ಹಿಂಗಾಗ್ತಿ ಹಿಂಗಾಗ್ತಿ.
ಆ ಟಾಟಾ.
ಬಾಯ್ ಬಾಯ್ ಬಾಯ್.
ಬಾಯ್ ಆಗ ಅವ್ರ ಅಜ್ಜಿ
ಬರೋಣ ಬರೋಣ.
ಹಾಂ, ಬರ್ತೀರಾ ಸ್ವಾಮಿ?
ಬಾ ಅಲ್ಲಿ, ಅವ್ರು ಹೋಗ್ತಾರಂತೆ, ಕಳ್ಸ ನಡಿ ಅಲ್ಲಿ. ಅಲ್ಲಿ ನೋಡಲ್ಲಿ, ಅವ್ರ ಊರ್ಗ್ ಹೋಗ್ತಾವ್ರ, ಬಾಯ್ ಮಾಡಯ್ಯಂತ ನಡಿ ಅಲ್ಲಿ.
ಬಟ್ಟೆ ಎಲ್ಲ ಮುಂದೆ ಇಟ್ಕೊಳಕ್ಕಾಗಲ್ಲ.
ಕಾರ್ ಕಾರ್ ಐತ ಅಲ್ಲಿ, ಹೂವ.
ಮತ್ತೆ ನಾವು ಅಡಿಕೆ ಕಡೆಗೆ ಹಾಕ್ಬಿಟ್ಟು ಕಲರ್ ಮಾಡ್ಕೊಂಬಿಡ್ತೀವಿ.
ಸೊ ಇಲ್ಲಿಂದ ಹೊರಟ್ವಿ ಈಗ ನಾವು ವಾಪಸ್.
ತಡ ಮಾಡಿ ಬಾಯಲ್ಲಿ ಬರೀವಂತೆ.
ಯಾವ್ದಾದ್ರು ಹಳೆ ಬಟ್ಟೆ ಹಾಕೊಳ್ಳೋದು.
ಹಾಂ.
ನೋಡಲ್ಲಿ ಕಾರ್ ನೋಡಿ ನಿಮ್ಮ
ಇದು ಯಾರ್ದಿದು ಫ್ರಾಕ್ ಎಲ್ಲ? ಫ್ರಾಕ್ ಯಾರ್ದು?
ತಗೊಂಡಾಗ್ರಿ ತಗೊಂಡಾಗ್ರಿ ಬಟ್ಟೆ.
ಕೊಡ್ರಿ ಕೊಡ್ರಿ ಎಲ್ಲ.
ಯಾರು ಮುಟ್ಟಂಗಿಲ್ಲ.
ನಂದು. ಎತ್ಕೊಳ್ಳ
ನೋಡಲ್ಲಿ,
ಇವನು ಬರ್ತಡೇಗೆ
ಎತ್ಕೊಳ್ಳ.
ತಗೊಂಡೋಗ್ತಾರಂತೆ.
ಹಾಕೊಂಡಿದ್ದು.
ಹ್ಞೂ.
ಅಪ್ಪ.
ಓ
ಇರ್ಲಿಲ್ಲ ಅಂತ ತೊಳ್ದಿರ್ಲಿಲ್ಲ. ಇನ್ನು ಸ್ವಲ್ಪ ಈ ಮಡಗಿ ಬಂದು ಇವತ್ತು ತೊಳೆದು.
ಏನು?
ನೋಡಿ ಪಾಂಡ್ ಇಲ್ಲೇ ಹತ್ರನೇ ಇರೋದು ಗೈಸ್ ಇದು. ಇವರೆಲ್ಲ ನಮ್ಮನ್ನ ಬಿಡಕ್ಕೆ ಬರ್ತಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಲ್ವಾ ಈ ಥರ ಎಲ್ಲ ಯಾರಾದರೂ ಬಂದು ಹಿಂಗೆಲ್ಲ ಮಾತಾಡ್ಸೋದು ಪ್ರೀತಿಯಿಂದ ನಮ್ಮನ್ನ ಯಾರಾದರೂ ಹಿಂಗೆಲ್ಲ ಬಿಟ್ಕೊಟ್ಟು ಕಳ್ಸಿದ್ರೆ. ಈ ಥರ ಎಲ್ಲ ಇವಾಗ ಸಿಟಿ ವಾತಾವರಣದಲ್ಲಿ ಇಲ್ವೇ ಇಲ್ಲ ಅನ್ಕೊತೀನಿ ನಾನಂತೂ. ಯಾರು ಹೋಗ್ತಿದ್ರೆ ಗೇಟ್ ತನಕ ಬಿಡ್ತಾರೆ, ನಮ್ಮ ಕಾರ್ ತನಕ ನಮ್ಮನ್ನು ಬಿಡ್.
ಆ ಡಿಕ್ಕಿ ತೆಗಿ.
This is so emotional damage. ಈ ಡಾಗ್ ಬಂದ್ಬಿಡ್ತದೆ ಗೈಸ್ ನನ್ನ ಪಕ್ಕ.
ಡಿಕ್ಕಿ.
ಯಪ್ಪ, ಹಾರ್ಟ್ ಅಟ್ಯಾಕ್ ಮಾಡಿಸ್ಬಿಡುತ್ತೆ ಡಾಗ್ಸ್ ಇಲ್ಲ ನೀವಂತೂ. ಆಯ್ತು, ಎಲ್ಲರೂ ಬರ್ತೀವಿ ಅಂಕಲ್, ಬಾಯ್. ಹಾಂ, ಬಾಯ್ ಬಾಯ್ ಗೈಸ್. ವಾಪಸ್ ನಾವೀಗ ಗುಬ್ಬಿಗೆ ಬಂದ್ವಿ.
ಏ, ಡಿಕ್ಕಿ ತೆಗಿ.
ಯಾಕಮ್ಮ ಏನು ಫಾರ್ the good coffee?
ಮಾವನಿಗೆ ಮಾಡಿಡೋದು ಬಿಟ್ಟು
ಇಷ್ಟೊಂದಾ?
ಕುಡಿ ನಿಧಾನಕ್ಕೆ.
ಓ ಗೈಸ್, ನಾನು ಕಾಫಿ ಕುಡಿಯೋದು ಬಿಟ್ಟಿದ್ದೀನಿ.
ಮಾವನಿಗೆ ಮಾಡಿಕೊಡ್ಬೇಕಮ್ಮ, ಮಾವನಿಗೆ ಮಾಡಿಕೊಡ್ಬೇಕು ನೀವು. ಸೊಸೆಗೆ ಮಾಡ್ತೀರಾ?
ಮನೆಗೆ ಬಂದಾಗ ಮಾಡ್ಕೊಡ್ತೀವಿ ಅಂಕಲ್, ಅದರಲ್ಲೆಲ್ಲ
ನನಗೂ ಗೊತ್ತಾ.
ಇಷ್ಟು ನಾನು ಕುಡಿಯೋದೇ ಬಿಟ್ಟಿದ್ದೆ ಗೈಸ್ ಕಾಫಿ. ಫಸ್ಟ್ ಟೈಮ್ ಇಷ್ಟೊಂದು ಕುಡಿತಾ ಇದ್ದೀನಿ ಇವತ್ತು.
ಸಕ್ಕರೆ ಜಾಸ್ತಿನಾ?
ಏನಿಲ್ಲ, ಸರಿ ಇದೆ ಸರ್, thank you.
ಅದಕ್ಕೆ.
ನಾವು ಈಗ ಹೊರಟ್ವಿ. ಕುಂಕುಮ ಎಲ್ಲ ಇಸ್ಕೊಂಡು ಅಂಕಲ್ ಬಂದಿದ್ರು, ನಮ್ಮ ಮನೆ ಹಿಂದ್ಗಡೆ ಮನೆ ಅಂಕಲು. ಅವರು ಗುಬ್ಬಿಯಲ್ಲಿ ಇದ್ದರು, ಅವ್ರು ಬಂದಿದ್ದರು. ಮತ್ತು ಆಡ್ಕೊಂಡು ಕಾಫಿ ಕುಡ್ಕೊಂಡು ಅವರಿಲ್ಲಿ ಸೀಬೆ ಹಣ್ಣು ಕಿತ್ಕೊಂಡು ಅವರು ಕೂಡ ಹೊರಟ್ರು. ನಾವು ಕೂಡ ಹೊರಡೋಣ ಅಂತ. ಇವಾಗ ಆಲ್ರೆಡಿ 6 ಗಂಟೆ. ಸೊ ಅದಕ್ಕೆ ಗೈಸ್. ಮಮ್ಮ, ಅದೇನು ಫ್ಯಾಕ್ಟ್ರಿ ಹೇಳು, ಅದೇನು ಫ್ಯಾಕ್ಟ್ರಿ ಹೇಳು?
ಏನು?
KMFದು ಟ್ಯಾಕ್ಟ್ರಿ ಫೀಡ್ ಅದೇನೋ ಅಂತ ಗೈಸ್ ಅದು. ಏನೋ ಏನು ಮಾಡ್ತಾರೆ ಅಲ್ಲಿ, ಏನು ಕತೆ ಅಂತ. ಬಟ್ ನೈಸ್, ಚೆನ್ನಾಗಿದೆ ಗೈಸ್ ಥರ. ಸೊ ನಾವೀಗ ಹೊರಟವೇ Gubbi ಗುಬ್ಬೇನ. ನೋಡಿ ಎಷ್ಟು ಸೀಬೆಕಾಯಿ ಬಿಟ್ಟಿದೆ ಅಂದರೆ ಫುಲ್ಲು ಮರ ತುಂಬ ಸೀಬೆಕಾಯಿ ಇದೆ ಗೈಸ್ ಅಲ್ಲಿ. ಈ ಥರ ಎಲ್ಲ ಮನೆ ಮುಂದೆ ಇದ್ದರೆ ಅದೆಷ್ಟು ಚೆನ್ನಾಗಿರುತ್ತೆ ಅನ್ಸುತ್ತೆ ನನಗಂತೂ ಸಮ್ಟೈಮ್ಸ್. ಬನ್ನಿ ಹೊರಡೋಣ.
ಓಕೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, because ಇನ್ನೇನು ಹೊರಟ್ವಿ ನಾವು ಕೂಡ ತುಮಕೂರಿಗೆ. ಅಯ್ಯೋ ಹೆಂಗೆ ಬರ್ತಾ ಇದ್ದೀನೋ I don't know literally. So ಈ ವಿಡಿಯೋ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video ನಿಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಚಾಚಾ ಬಾಯ್, ಲವ್ you all. ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ಯಾವ ಥರ ಕಾಂಟೆಂಟ್ಸ್ ಬೇಕು ಏನಾದರೂ ಅಂತ ಇದ್ದರೂ ಕೂಡ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಬಾಯ್. ಹೆಂಗೆ ಬರ್ತೀಯ ನೀನು?